ವೈದ್ಯಕೀಯ ಸೀಟ್ಗಾಗಿ ನಕಲಿ ಪ್ರಮಾಣ ಪತ್ರ ಬಳಕೆಯಾಗಿದೆಯಾ? UDID ಬಳಸಿ ನಕಲಿ ಸರ್ಟಿಫಿಕೇಟ್ಗಳನ್ನು ಅಪ್ಲೋಡ್ ಮಾಡಲಾಗಿದೆ. ಇಬ್ಬರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇನ್ನು ಹಲವರಿಗೆ ನೋಟಿಸ್ ಕೂಡ ನೀಡಲಾಗಿದೆ. ಇನ್ನು ವಿಜಯನಗರ ಜಿಲ್ಲೆಯ 2 ತಾಲೂಕುಗಳಲ್ಲಿ ಈ ರೀತಿ ಗೋಲ್ಮಾಲ್ ನಡೆದಿರೋದು ಬೆಳಕಿಗೆ ಬಂದಿದೆ. ವೈದ್ಯಕೀಯ ಸೀಟ್ಗಾಗಿ ನಕಲಿ ಪ್ರಮಾಣ ಪತ್ರವನ್ನ ಬಳಕೆ ಮಾಡಿದ್ದಾರಾ ಎನ್ನುವುದು ಸದ್ಯದ ಪ್ರಶ್ನೆ. ಯಾಕಂದ್ರೆ UDID ಬಳಸಿ ನಕಲಿ ಸರ್ಟಿಫಿಕೇಟ್ಗಳನ್ನು ಅಪ್ಲೋಡ್ ಮಾಡಲಾಗಿದೆ. ಇಬ್ಬರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹಲವರಿಗೆ ನೋಟಿಸ್ ಕೂಡ ನೀಡಲಾಗಿದೆ. ಇನ್ನು ವಿಜಯನಗರ ಜಿಲ್ಲೆಯ 2 ತಾಲೂಕುಗಳಲ್ಲಿ ಈ ರೀತಿ ಗೋಲ್ಮಾಲ್ ನಡೆದಿರುವುದು ಬೆಳಕಿಗೆ ಬಂದಿದೆ. ಹೊಸಪೇಟೆಯಲ್ಲಿ 7 ನಕಲಿ ಪ್ರಮಾಣ ಪತ್ರಗಳನ್ನು ಅಪ್ಲೋಡ್ ಮಾಡಲಾಗಿದೆ. ಜೊತೆಗೆ ಹಗರಿಬೊಮ್ಮನಹಳ್ಳಿಯಲ್ಲಿ 14 ನಕಲಿ ಪ್ರಮಾಣ ಪತ್ರಗಳನ್ನು ಅಪ್ಲೋಡ್ ಮಾಡಲಾಗಿದೆ. ಇನ್ನು Zee Kannada News ನಲ್ಲಿ ಈ ಒಂದು ಎಕ್ಸ್ಕ್ಲೂಸಿವ್ ವರದಿ ಸಿಕ್ಕಿರುವಂಥದ್ದು. ನಕಲಿ ವೈದ್ಯಕೀಯ ಪ್ರಮಾಣ ಪತ್ರ ಪಡೆದವರ ಅಸಲಿಯತ್ತು ಬಯಲಾಗಿದೆ. UDID ಬಳಕೆ ಮಾಡಿ ನಕಲಿ ಸರ್ಟಿಫಿಕೇಟ್ಗಳನ್ನು ಅಪ್ಲೋಡ್ ಮಾಡಲಾಗಿದೆ. ನಕಲಿ ಪ್ರಮಾಣ ಪತ್ರ ಪಡೆದವರು ವಿಜಯನಗರ ಜಿಲ್ಲೆಯವರೇ ಅಲ್ಲ ಅನ್ನೋದು ಬೆಳಕಿಗೆ ಬಂದಿದೆ. ಆಧಾರ್ ಕಾರ್ಡ್ ಸಮೇತ ನಕಲಿ ಸೃಷ್ಟಿಸಿದ್ದಾರೆ ಈ ಒಂದು ಖದೀಮರು. ಬೆಂಗಳೂರು ಸೇರಿ ನಾನಾ ಕಡೆಯ ಅಭ್ಯರ್ಥಿಗಳಿಂದ ಈ ಒಂದು ಕೃತ್ಯ ಎಸಗಲಾಗಿದೆ. ವಿಜಯನಗರದಲ್ಲಿ UDID ಪಡೆದು ದಾಖಲೆಗಳನ್ನು ಅಪ್ಲೋಡ್ ಮಾಡಲಾಗಿದೆ. ಇನ್ನು ಹಗರಿಬೊಮ್ಮನಹಳ್ಳಿಯ ನಾಗಪ್ಪ ಹಾಗೂ ಉಮೇಶ್ ಚೌಧರಿಯನ್ನ ಬಂಧಿಸಲಾಗಿದೆ. ಹೊಸಪೇಟೆಯ ಸರ್ಕಾರಿ ಆಸ್ಪತ್ರೆಯ RMO doctor Hariprasad, ಮಕ್ಕಳ ತಜ್ಞ ಡಾಕ್ಟರ್ ಶ್ರೀನಿವಾಸ್ ರನ್ನ ವಿಚಾರಣೆಗೆ ಕರೆದು ವಶಕ್ಕೆ ಪಡೆಯಲಾಗಿದೆ. ಇನ್ನು ಫಿಸಿಷಿಯನ್ ಡಾಕ್ಟರ್ ಭರತ್, ಆಡಿಯೋಲಜಿಸ್ಟ್ ಚೈತ್ರಾಗೆ ನೋಟಿಸ್ ಕೂಡ ನೀಡಲಾಗಿದೆ. ಹಗರಿಬೊಮ್ಮನಹಳ್ಳಿಯ RMO surgeon doctor Shivakumar ಹಾಗೂ FDA Ashok ಕೂಡ ನೋಟಿಸ್ ನೀಡಿದ್ದಾರೆ. ಪೊಲೀಸರು 206 ಪುಟಗಳು ಜಿಲ್ಲೆಯ ಸಮಗ್ರ ವರದಿ ಸಲ್ಲಿಕೆ ಮಾಡಿ ಬಂದಿದ್ದಾರೆ. ಇನ್ನು ಹಲವರು ವಿಚಾರಣೆಯನ್ನ ಎದುರಿಸಿ ಬಂದಿದ್ದಾರೆ. ಆದರೆ ಅಶೋಕ್, FDA Ashok ಕಣ್ಮರೆಯಾಗಿದ್ದು ಪೊಲೀಸರು ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಹಗರಿಬೊಮ್ಮನಹಳ್ಳಿಯ ಎಲ್ಲವೂ ಬೆಂಗಳೂರಿನವರು ಅಪ್ಲೋಡ್ ಮಾಡಿರುವಂಥದ್ದು. ಅಂದ್ರೆ ಬೆಂಗಳೂರಿನವರು ಅಥವಾ ರಾಜ್ಯದ ಬೇರೆ ಬೇರೆ ಕಡೆಯಿಂದ ಇವರು ವಿಜಯನಗರದಲ್ಲಿ ಈ ರೀತಿ ಫೇಕ್ ಡಾಕ್ಯುಮೆಂಟ್ಸ್, ಫೇಕ್ ಸರ್ಟಿಫಿಕೇಟ್ಗಳನ್ನು ಅಪ್ಲೋಡ್ ಮಾಡಿದ್ದಾರೆ.
ಅದರಲ್ಲಿ ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ AMO, ಆಮೇಲೆ ವೈದ್ಯಕೀಯ ಮಂಡಳಿಯಿಂದ ಸರ್ಟಿಫೈ ಆಗಿರ್ತಕ್ಕಂಥದ್ದು, ಆಡಿಯೋಗ್ರಾಮ್ ಇಲ್ಲೇ ಮಾಡಿರ್ತಾರೆ, ಅವು ಹೊಸಪೇಟೆಯಿಂದ ವಿತರಣೆ ಆಗಿರ್ತವೆ. ಬಟ್ ಇದರಲ್ಲಿ ಎಲ್ಲ ತಾಲೂಕಿನಲ್ಲಿ UDID card ವಿತರಣೆ ಮಾಡ್ತಕ್ಕಂಥ ವೈದ್ಯಕೀಯ ಮಂಡಳಿ ಅವರೇ ಜವಾಬ್ದಾರಿ ಇರ್ತಾರೆ. ಇದರಲ್ಲಿ ಯಾರ್ದು ಪ್ರೋಗ್ರಾಮ್ ಆಫೀಸರ್ ಇರಲಿ ಆ್ಯಂಡ್ DHOದು ಪಾತ್ರ ಇರೋದಿಲ್ಲ, DHOದು ಕಾಂಪಿಟೆಂಟ್ ಅಥಾರಿಟಿನೂ ಅಲ್ಲ. ಹಾಗಾಗಿ ಈ ಎಲ್ಲವೂ ಇನ್ನೂ ತನಿಖೆ ನಡೀತಿರೋದ್ರಿಂದ ಅದು ಏನಾಗಿದೆ, ಯಾವ ರೀತಿ ಆಗಿದೆ ಎಂಬುದನ್ನು ಆ ತನಿಖೆಯಲ್ಲಿ ಗೊತ್ತಾಗುತ್ತೆ.
ವಿಜಯನಗರದಲ್ಲಿ 22 ಅಂತ ಇದೆ.
ಮತ್ತು ಹೊಸಪೇಟೆ ಎಷ್ಟು, ಹಗರಿಬೊಮ್ಮನಹಳ್ಳಿ?
ಹೊಸಪೇಟೆಯಲ್ಲಿ 7 UDID card ವಿತರಣೆ ಆಗಿದ್ದಾವೆ. ಹಗರಿಬೊಮ್ಮನಹಳ್ಳಿಯಲ್ಲಿ ಸುಮಾರು 13ರಿಂದ 14 UDID card ವಿತರಣೆ ಆಗಿದ್ದಾವೆ. ಎಸ್, ಈಗ ಆಲ್ರೆಡಿ ನಮ್ಮ ಈ UDID card ವಿತರಣೆ ಮಾಡ್ತಕ್ಕಂಥ FDA Umesh Chaudhary ಅಂತೇಳಿ ಆಲ್ರೆಡಿ ಅವರು ದಸ್ತಗಿರಿ ಮಾಡಿಕೊಂಡು ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ. ನಾವು ಅವರು ಅರೆಸ್ಟ್ ಮಾಡೋದು ನೋಡಿ ನಾವು ಅವರಿಗೆ ಈಗ ಆಲ್ರೆಡಿ ನಾವು ಸಸ್ಪೆಂಡು ಮಾಡಿದ್ದೀವಿ. ಸಸ್ಪೆನ್ಷನ್ ಆದೇಶ ಹೊರಡಿಸಿದ್ದೀವಿ. ಸೊ ಹಗರಿಬೊಮ್ಮನಹಳ್ಳಿ ಇರ್ತಕ್ಕಂಥ ಒಬ್ಬ ಕೇಸ್ ವರ್ಕರು ಅಬ್ಸ್ಕಾಂಡ್ ಆಗಿದ್ದಾನೆ. ಇಲ್ಲಿವರೆಗೆ ಅವನು ಯಾರೂ ಇದಕ್ಕೂ ಬಂದಿಲ್ಲ. ಅವರು ಟ್ರೇಸ್ ಮಾಡ್ತಿದ್ದಾರೆ. ತನಿಖೆ ಅಧಿಕಾರಿಗಳು ಅವರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಅಶೋಕ್ ಅಂತ ಕೇಸ್ ವರ್ಕರನ್ನೇ ಅವ್ರಿಗೆ OTP ಬರುತ್ತೆ. ಅದು ನಮ್ಮ AMಗಳು ಅದನ್ನ ಗಮನಿಸಬೇಕಾಗಿದೆ. ನನಗೆ ನಿನ್ನೆ ಮಾಹಿತಿ ಬಂದ ಪ್ರಕಾರ ಅವರಿಗೆ.
ಎಸ್, ಇನ್ನು ಮೆಡಿಕಲ್ ಸೀಟ್ ತಗೊಳ್ಬೇಕು ಅಥವಾ ಡಾಕ್ಟರ್ ಆಗಬೇಕು ಅನ್ನೋದು ಸಾಕಷ್ಟು ವಿದ್ಯಾರ್ಥಿಗಳು ಹಾಗೂ ಪೋಷಕರ ಕನಸಾಗಿರುತ್ತೆ. ಇದಕ್ಕಾಗಿ ರಾತ್ರಿ ಹಗಲು ಅನ್ನದೇ ಪ್ರತಿ ಬಾರಿಯೂ ಕೂಡ ಪ್ರತಿಯೊಂದು ಕ್ಷಣವನ್ನು ಕೂಡ ವ್ಯರ್ಥ ಮಾಡದೆ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದ್ತಾ ಇರ್ತಾರೆ. ಜೊತೆಗೆ ಮೆಡಿಕಲ್ ಸೀಟ್ ತಗೊಳ್ಳೋದು ಅಷ್ಟೊಂದು ಸುಲಭ ಅಲ್ಲ, ಇದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಒಳ್ಳೆಯ ಮಾರ್ಕ್ಸ್ ಬಂದಿದ್ರೂ ಕೂಡ ಕಾಲೇಜ್ ಫೀಸ್ ಆಗಿರ್ಬೋದು, ಹಾಸ್ಟೆಲ್ ಫೀಸ್ ಆಗಿರ್ಬೋದು, ಇದೆಲ್ಲವನ್ನ ಸೇರಿಸಿ ಸಾಕಷ್ಟು ದುಡ್ಡು ಖರ್ಚಾಗುತ್ತೆ. ಆದರೆ ಈ ನಡುವೆ ಇಷ್ಟೆಲ್ಲ ಕಷ್ಟಪಟ್ಟು ಓದಿ, ರಾತ್ರಿ ಹಗಲು ಓದಿ, ಯಾವ ಸಮಯವನ್ನು ವ್ಯರ್ಥ ಮಾಡದೆ ಓದುವಂಥ ವಿದ್ಯಾರ್ಥಿಗಳ ನಡುವೆ ಇಲ್ಲಿ ವೈದ್ಯಕೀಯ ಸೀಟ್ಗಾಗಿ ನಕಲಿ ಡಾಕ್ಯುಮೆಂಟ್ಸ್ಗಳನ್ನು ಅಪ್ಲೋಡ್ ಮಾಡಲಾಗಿದೆ. UDID ಬಳಸಿ ನಕಲಿ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಿರೋದು ಬೆಳಕಿಗೆ ಬಂದಿದೆ. ಎಸ್, ಈ ಕುರಿತು ನಮ್ಮ ವಿಜಯನಗರ ಜಿಲ್ಲೆಯ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ನೋಡ್ಕೊಂಡು ಬನ್ನಿ.
ನಕಲಿ ದಾಖಲೆಯನ್ನ ಸೃಷ್ಟಿಸಿ ವೈದ್ಯಕೀಯ ಸೀಟನ್ನ ಪಡೀಲಿಕ್ಕೆ ಮುಂದಾಗಿದ್ದ 21 ಅಭ್ಯರ್ಥಿಗಳ ಮೇಲೆ ಈಗಾಗಲೇ ಬೆಂಗಳೂರಿನ ಮಲ್ಲೇಶ್ವರಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರ್ತಕ್ಕಂಥದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹುತೇಕರು ಕೂಡ ನಕಲಿ ಸರ್ಟಿಫಿಕೇಟ್ ಅಂದ್ರೆ ಅಂಗವಿಕಲರ ಕೋಟಾದಡಿ ಸಿಗಬೇಕಾದಂತಹ ವೈದ್ಯಕೀಯ ಸೀಟನ್ನ ಆ ಒಂದು ಏನು ವ್ಯವಸ್ಥಿತವಾದಂತಹ ಪಿತೂರಿಯಿಂದ ಸುಮಾರು 21 ಅಭ್ಯರ್ಥಿಗಳು ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ವೈದ್ಯಕೀಯ ಸೀಟನ್ನ ಪಡೀಲಿಕ್ಕೆ ಮುಂದಾಗಿದ್ದಂತಹ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಮಾರು 21 ಅಭ್ಯರ್ಥಿಗಳು ಹೊಸಪೇಟೆಯಲ್ಲಿನೇ ಕೆಲವು ಅಭ್ಯರ್ಥಿಗಳು ಕೂಡ ಈ ಒಂದು ನಕಲಿ ಸರ್ಟಿಫಿಕೇಟ್ ಅನ್ನ ತೆಗೆದುಕೊಂಡಿದ್ದಾರೆ ಅಂತಕ್ಕಂಥದ್ದು ಕೂಡ ಬೆಳಕಿಗೆ ಬಂದಿರತಕ್ಕಂಥದ್ದು. ಈಗ ಆಲ್ರೆಡಿ ಹೊಸಪೇಟೆಯಲ್ಲಿ 7 ಜನ ಅಭ್ಯರ್ಥಿಗಳು ಮತ್ತು ಹಗರಿಬೊಮ್ಮನಹಳ್ಳಿಯಲ್ಲಿ 14 ಜನ ಅಭ್ಯರ್ಥಿಗಳು ಈ ಒಂದು ಸರ್ಟಿಫಿಕೇಟ್ ಅನ್ನ ಅಪ್ಲೋಡ್ ಮಾಡಿರ್ತಕ್ಕಂಥದ್ದು ಕೂಡ ಬೆಳಕಿಗೆ ಬರ್ತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಹೊಸಪೇಟೆಯ ಕೆಲ ವೈದ್ಯರನ್ನು ಕೂಡ ತನಿಖಾಧಿಕಾರಿಗಳು ಕೂಡ ಬಂಧಿಸಿರ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ಹೊಸಪೇಟೆಯ ಸಾರ್ವಜನಿಕ ಆಸ್ಪತ್ರೆಯ AMO ಆಗಿರ್ತಕ್ಕಂತಹ ಹರಿಪ್ರಸಾದ್ ಅವರು ಕೂಡ ಈಗ ಬಂಧನಕ್ಕೊಳಗಾಗಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಇದೆ. ಹಾಗೆ ಹಗರಿಬೊಮ್ಮನಹಳ್ಳಿಯ ಒಬ್ಬ ಆಸ್ಪತ್ರೆಯ ಒಬ್ಬ ಸಿಬ್ಬಂದಿಯಾಗಿರ್ತಕ್ಕಂತಹ ಉಮೇಶ್ ಚೌಧರಿ ಅವರನ್ನು ಕೂಡ ಬಂಧಿಸಲಾಗಿದೆ ಅಂತಕ್ಕಂತಹ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಈಗಾಗಲೇ ಈ ಒಂದು ವಿಜಯನಗರ ಜಿಲ್ಲೆಯ ಆರೋಗ್ಯ ಅಧಿಕಾರಿಗಳಾದಂತಹ ಜಂಬಯ್ಯ ನಾಯಕ್ ಅವರು ಕೂಡ Zee Kannada News ಗೆ ಒಂದು ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಏನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಮಾರು 200 ಪುಟಗಳ ವರದಿಯನ್ನು ಕೂಡ ಈಗ ಆಲ್ರೆಡಿ ನಾನು ಕಮಿಷನರ್ಗೆ ಸಬ್ಮಿಟ್ ಮಾಡಿದ್ದೀನಿ ಅಂತ ಕೂಡ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇನ್ನೂ ಕೂಡ ಹಲವರು ಕೂಡ ಈ ಒಂದು ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತಕ್ಕಂಥದ್ದು ಕೂಡ ಮೇಲ್ನೋಟಕ್ಕೆ ಸಾಬೀತಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ತನಿಖಾಧಿಕಾರಿಗಳು ಕೂಡ ಈಗ ಆಲ್ರೆಡಿ ಫೀಲ್ಡ್ಗೆ ಇಳಿದಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ನಕಲಿ ದಾಖಲೆಯನ್ನ ಸೃಷ್ಟಿಸಿ ಏನು ಅಂಗವಿಕಲರಿಗೆ ಸಿಗಬೇಕಾದಂತ ಸೀಟ್ಗಳನ್ನ ಪಡೆಯೋದಕ್ಕೆ ಮುಂದಾಗಿದ್ದಂತಹ ಖದೀಮರ ಮೇಲೆ ಈಗ ಆಲ್ರೆಡಿ ಅಧಿಕಾರಿಗಳು ಕೂಡ ಬಲೆಯನ್ನು ಕೂಡ ಬೀಸಿರ್ತಕ್ಕಂಥದ್ದು. ಕೆಲವರು ಅಬ್ಸ್ಕ್ಯಾಂಡ್ ಆಗಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಇದೆ ಮತ್ತು ಈ ನೇತ್ರ ತಜ್ಞರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತಕ್ಕಂಥದ್ದು ಕೂಡ ಬಹಳ ಆಶ್ಚರ್ಯಕರ ಮಾಹಿತಿ ಕೂಡ ಬಂದಿರತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಕೂಡ ಈಗ ಆಲ್ರೆಡಿ ವಿಜಯನಗರ ಆರೋಗ್ಯ ಅಧಿಕಾರಿಗಳು ಸ್ಪಷ್ಟವಾದಂತಹ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಮುಂದಿನ ತನಿಖೆ ಕೂಡ ಈಗ ಆಲ್ರೆಡಿ ಅಧಿಕಾರಿಗಳು ಕೈಗೊಂಡಿರ್ತಕ್ಕಂಥದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಯಾವ ರೀತಿಯಲ್ಲಿ ತನಿಖೆ ಮಾಡ್ತಾರೆ ಮತ್ತು ಇನ್ನು ಈ ತನಿಖೆಗೆ ಸಂಬಂಧಪಟ್ಟಂತೆ ಎಷ್ಟು ಜನ ಬಂಧನಕ್ಕೊಳಗಾಗ್ತಾರೆ ಅಂತಕ್ಕಂಥದ್ದು ಕೂಡ ಕಾದು ನೋಡಬೇಕಾಗಿದೆ. ವಿಜಯನಗರದಿಂದ ಮಂಜುನಾಥ್, Zee News Kannada.
S, ಇನ್ನು ವೈದ್ಯಕೀಯ ಸೀಟ್ಗಾಗಿ ನಕಲಿ ಪ್ರಮಾಣ ಪತ್ರ ಬಳಕೆ ಮಾಡಲಾಗಿದೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಸಾಕಷ್ಟು ಜನರಿಗೆ ಮೆಡಿಕಲ್ ಓದಬೇಕು, ಡಾಕ್ಟರ್ ಆಗಬೇಕು ಅನ್ನೋದು ಸಾಕಷ್ಟು ವಿದ್ಯಾರ್ಥಿಗಳು ಹಾಗೂ ಪೋಷಕರ ಕನಸಾಗಿರುತ್ತೆ. ಅದಕ್ಕೆ ಸಾಕಷ್ಟು ಕಷ್ಟಪಟ್ಟು ಓದ್ತಾ ಇರ್ತಾರೆ ಕೂಡ. ಆದರೆ ಇಂಥ ಒಂದು ಕಿಡಿಗೇಡಿಗಳಿಂದ ಅವರ ಸೀಟನ್ನು ಕೂಡ ಇವರು ಕಿತ್ತುಕೊಳ್ಳುವಂತಹ ಸಂದರ್ಭಗಳು ಎದುರಾಗುತ್ತೆ. UDID ಬಳಸಿ ನಕಲಿ ಸರ್ಟಿಫಿಕೇಟ್ಗಳನ್ನು ಅಪ್ಲೋಡ್ ಮಾಡಲಾಗಿದೆ. ಇಬ್ಬರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇನ್ನು ಹಲವರಿಗೆ ನೋಟಿಸ್ ಕೂಡ ನೀಡಲಾಗಿದೆ. ವಿಜಯನಗರ ಜಿಲ್ಲೆಯ 2 ತಾಲೂಕುಗಳಲ್ಲಿ ಈ ರೀತಿ ಗೋಲ್ಮಾಲ್ ನಡೆದಿರೋದು ಬೆಳಕಿಗೆ ಬಂದಿದೆ. ಹೊಸಪೇಟೆಯಲ್ಲಿ 7 ನಕಲಿ ಪ್ರಮಾಣ ಪತ್ರಗಳನ್ನು ಅಪ್ಲೋಡ್ ಮಾಡಲಾಗಿದೆ. ಇನ್ನು ಹಗರಿಬೊಮ್ಮನಹಳ್ಳಿಯಲ್ಲಿ 14 ನಕಲಿ ಪ್ರಮಾಣ ಪತ್ರಗಳನ್ನು ಅಪ್ಲೋಡ್ ಮಾಡಲಾಗಿದೆ. ಇನ್ನು Zee Kannada News ನಲ್ಲಿ ಈ ಒಂದು ಎಕ್ಸ್ಕ್ಲೂಸಿವ್ ವರದಿ ಕೂಡ ಸಿಕ್ಕಿರುವಂಥದ್ದು. ನಕಲಿ ವೈದ್ಯಕೀಯ ಪ್ರಮಾಣ ಪತ್ರ ಪಡೆದವರ ಅಸಲಿಯತ್ತು ಬಯಲಾಗಿದೆ. ಇದು ಕೂಡ ವೈದ್ಯಕೀಯ ಸಿಬ್ಬಂದಿಗಳೇ, ಡಾಕ್ಟರ್ಗಳೇ ಅಥವಾ ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟವರೇ ಈ ರೀತಿ ರಿಪೋರ್ಟ್ಗಳನ್ನ ಮಾಡಿಕೊಟ್ಟಿರ್ತಾರೆ. ಅವ್ರಿಗೂ ಗೊತ್ತಿರುತ್ತೆ ಒಂದು ಮೆಡಿಕಲ್ ಸೀಟ್ ಪಡೆಯೋದು ಅಥವಾ ಡಾಕ್ಟರ್ ಆಗೋದು ಎಷ್ಟು ಕಷ್ಟ ಅಂತ ಗೊತ್ತಿದ್ರೂ ಕೂಡ ಈ ರೀತಿ ಕಿಡಿಗೇಡಿಗಳಿಗೆ ಅವಕಾಶ ಮಾಡಿಕೊಡ್ತಾ ಇರೋದು ನಿಜಕ್ಕೂ ವಿಪರ್ಯಾಸ.